Sparddhatmaka Pariksha Mahiti YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನಾವು ಪೋಸ್ಟ್ ಆಫೀಸ್ ನೇಮಕಾತಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಸಂಕ್ಷಿಪ್ತ ವಿವರವನ್ನು ನೋಡೋಣ. ಈ ಪೋಸ್ಟ್ ಆಫೀಸ್ ಪರೀಕ್ಷೆಯು ಎಕ್ಸಾಮ್ ಇಲ್ಲದೆ ಇದರ ಒಂದು ನೇಮಕಾತಿಯನ್ನು ಮಾಡಿಕೊಳ್ಳಲಿದ್ದಾರೆ. ಆದ್ದರಿಂದ ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ಸಂಪೂರ್ಣ ವಿವರವನ್ನು ಈ ವಿಡಿಯೋದಲ್ಲಿ ನೀಡಿದ್ದೀವಿ. ತಪ್ಪದೇ ವಿಡಿಯೋವನ್ನು ಕೊನೆವರೆಗೂ ನೋಡಿ. ಇಷ್ಟವಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಅಂತ ಹೇಳ್ತಾ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ಒಟ್ಟು ಹುದ್ದೆಗಳು ಎಷ್ಟಿದಾವೆ ಅಂತಂದು ನೋಡೋದಾದರೆ ಹತ್ತೊಂಬತ್ತು ಹುದ್ದೆಗಳು ಇಡೀ ಭಾರತದಲ್ಲಿ ಇದ್ದಾವೆ. ಅರ್ಜಿ ಸಲ್ಲಿಸಲು ವಯೋಮಿತಿ ಎಷ್ಟಿರಬೇಕು ಅಂದರೆ, ವಯಸ್ಸು ಎಷ್ಟಾಗಿರಬೇಕಂತಂದರೆ, ಪೋಸ್ಟ್ ಆಫೀಸ್ ಹೊರಡಿಸಿರುವ ಅಧಿಸೂಚನೆಯ ಪ್ರಕಾರವಾಗಿ ಅಭ್ಯರ್ಥಿಗಳಿಗೆ ತಿಳಿಸಬೇಕೆಂದರೆ ಗರಿಷ್ಠ ಅರವತ್ತಾರು ವರ್ಷ ಮೀರಿರಬಾರ್ದು. ಅಂದರೆ ಅರವತ್ತಾರು ವರ್ಷದವರೆಗೆ ಯಾರಾದರೂ ಅಪ್ಲಿಕೇಶನ್ ಹಾಕಬಹುದು. ಅಂದರೆ ಪರೀಕ್ಷೆ ಇಲ್ಲದ ಒಂದು ನೇಮಕಾತಿಯಾಗಿದ್ದು ಇಲ್ಲಿ ವಯೋಮಿತಿ ಹೆಚ್ಚಾಗಿರುತ್ತದೆ. ವಿದ್ಯಾರ್ಹತೆಯನ್ನು ನಾವು ನೋಡುವುದಾದರೆ ಭಾರತೀಯ ಅಂಚೆ ಇಲಾಖೆ ಹೊರಡಿಸಿರುವ ಅಧಿಸೂಚನೆಯ ಪ್ರಕಾರ ತಿಳಿಸಬೇಕೆಂದರೆ ಅಭ್ಯರ್ಥಿಗಳು ಮಾನ್ಯತೆ ಪಡೆದ ವಿಶ್ವವಿದ್ಯಾಲಯ ಇಲ್ಲವೇ ಮಂಡಳಿಯಿಂದ ಹತ್ತನೇ ತರಗತಿ ಪಾಸಾಗಿದ್ದರೆ ಸಾಕು. ಹತ್ತನೇ ತರಗತಿ ಪಾಸಾದವರು ಎಲ್ಲರೂ ಈ ಹುದ್ದೆಗೆ ಅಪ್ಲಿಕೇಶನ್ ಹಾಕ್ಬೋದು. ನನ್ನ ನನ್ನ ಪ್ರಕಾರ ಟೆಂತ್ ಅಂದರೆ ಹತ್ತನೇ ತರಗತಿಯಲ್ಲಿ ಯಾರು ಹೆಚ್ಚು ಅಂಕಗಳನ್ನು ತೆಗೆದುಕೊಂಡಿದ್ದೀರಿ ಅವರು ಅರ್ಜಿ ಹಾಕಿದರೆ ಒಳ್ಳೆಯದು ಅಂತ ಹೇಳ್ತಾ, ಮುಂದೆ ಎಷ್ಟು ವೇತನ ಅಂದರೆ ಪೇಮೆಂಟ್ ಎಷ್ಟು ಎಂಬುದರ ಕುರಿತಾಗಿ ನಾವು ನೋಡೋದಾದರೆ, ಭಾರತೀಯ ಅಂಚೆ ಇಲಾಖೆ ಹೊರಡಿಸಿರುವಂಥ ಅಧಿಸೂಚನೆ ಪ್ರಕಾರವಾಗಿ ಅಭ್ಯರ್ಥಿಗಳಿಗೆ ತಿಳಿಸಬೇಕೆಂದರೆ ಪ್ರತಿ ತಿಂಗಳು ಹತ್ತೊಂಬತ್ತು ಸಾವಿರದಿಂದ ಪ್ರಾರಂಭವಾಗಿ ಅರವತ್ತ್ಮೂರು ಸಾವಿರದ ಎರಡುನೂರು ರೂಪಾಯಿಗಳವರೆಗೆ ನೀಡುತ್ತಾರೆ. ಅಂದರೆ ನೀವು ಜಾಬ್ಗೆ ಜಾಯಿನ್ ಆದ ಬಳಿಕ ನೀವು ರಿಟೈರ್ಡ್ ಆಗುವವರೆಗೂ ಇಷ್ಟು ಪೇಮೆಂಟ್ ತನಕ ನಿಮಗೆ ಸಿಗ್ಬೋದು. ಪರೀಕ್ಷೆ ಇಲ್ಲದೆ ನೇರ ನೇಮಕಾತಿ ಹೇಗಿರ್ತದೆ ಅಂತಂದರೆ ಸ್ನೇಹಿತರೆ, ವಿಶೇಷ ಸೂಚನೆಯಲ್ಲಿ ಇಲ್ಲಿ ಪೋಸ್ಟ್ ಆಫೀಸ್ನವರು ನಿಮಗೆ ಯಾವುದೇ ರೀತಿ ಲಿಖಿತ ಪರೀಕ್ಷೆ ತೆಗೆದುಕೊಳ್ಳುವುದಿಲ್ಲ. ಆದರೆ ನೇರವಾಗಿ ಸಂದರ್ಶನ ನೀಡಬೇಕಾಗುತ್ತದೆ ಮತ್ತು ಚಾಲನೆ ಪರವಾನಗಿ ಅಂದರೆ ನೀವು ಡ್ರೈವಿಂಗ್ ಟೆಸ್ಟ್ ಮತ್ತು ನೇರವಾಗಿ ಸಂದರ್ಶನ ಮೂಲಕ ಆಯ್ಕೆಯಾಗಬೇಕಾಗುತ್ತದೆ. ಇದು ಅವರ ಒಂದು ನೇಮಕಾತಿ ಮಾಡುವ ಒಂದು ವಿಧಾನ ಆಗಿತ್ತು. ಇನ್ನು ಇಲ್ಲಿ ಯಾವುದೇ ರೀತಿ ಲಿಖಿತ ಪರೀಕ್ಷೆ ಇರುವುದಿಲ್ಲ. ನೀವು ಕೇವಲ ಡ್ರೈವಿಂಗ್ ಟೆಸ್ಟ್ ಮತ್ತು ನೇರವಾಗಿ ಸಂದರ್ಶನ ಮಾಡುವ ಮೂಲಕ ಆಯ್ಕೆಯಾಗುತ್ತೀರಿ. ಅರ್ಜಿ ಸಲ್ಲಿಸುವ ದಿನಾಂಕವನ್ನು ನಾವು ನೋಡುವುದಾದರೆ ಅರ್ಜಿ ಪ್ರಾರಂಭ ಹದಿನಾರು ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು, ಅರ್ಜಿ ಕೊನೆಯ ದಿನಾಂಕ ಮೂವತ್ತೊಂದು ಮೇ ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಈಗಾಗಲೇ ಅಪ್ಲಿಕೇಶನ್ ಸ್ಟಾರ್ಟ್ ಆಗಿ ತುಂಬ ದಿನ ಆಯಿತು. ನಾವು ವಿಡಿಯೋ ಮಾಡಲು ಸ್ವಲ್ಪ ತಡವಾಗಿದೆ. ಆದ್ದರಿಂದ ಬೇಗ ಬೇಗ ಟೆಂತಲ್ಲಿ ಟೆಂತಲ್ಲಿ ರಿಸಲ್ಟ್ ಹೆಚ್ಚಾದವರು ಈ ಒಂದು ಜಾಬ್ಗೆ ಅಪ್ಲಿಕೇಶನ್ ಹಾಕ್ಬೋದು. ಸೊ ವಿಡಿಯೋ ಇದರಲ್ಲಿರ್ತಕ್ಕಂಥ ಕಂಟೆಂಟ್ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು.